ಇದು ಮುಜುಗರ ಅಂದ್ರೆ ಏನೂ ಇಲ್ಲ, ಏನೂ ಗದ್ಲಿಲ್ಲ, ಮಾತಾಡ್ಬೇಡ್ರಿ, ಏನೂ ಗದ್ಲಿಲ್ಲ. ಬಹಳ ಸರಳವಾಗಿ ಬಹಳ ಸರಿಯಾದ ರೀತಿಗೆ ತಂದತೆ, ಅದನ್ನ ಒಂದ್ ಸರಳತಾ ರೂಪಕ್ಕೆ ತಂದತೆ. ಆದ್ರೆ ಈ ಒಳಗೊಳಗಿರ್ತಾವಲ್ಲ ಆಸಾಮಿಗಳು, ಅಲ್ಲಿ ಏನು ಗದ್ಲ ಇರ್ತೈತೆ ಹಿಡ್ದೈತೆ, ಅದು ಎಲ್ಲಾ ಬಹಳ ಈಜಿ ಅಂತ ಹೇಳ್ತಾರ, ಆದ್ರೆ ಕಡ್ಯಾಕ ಆಗೋದು ಅದು. ಏ ಭಾರಿ ಈಜಿ ಅಂತಾರ, ನಿಮಗೆಲ್ಲ ಪಾಪ ಎಲ್ಲ ಹೇಳಕ್ ಆಗೋದಿಲ್ಲ ಅದನ್ನ. ಏ ಇನ್ನು ಆತ್ರಿ, ಇನ್ನು ಐದೇ ನಿಮಿಷ ಅಂತಾರ, ಇಲ್ರಿ ಹೋಗ್ಬೇಕೀಗ. ಏ ಅದನ್ನ ಹೇಳ್ತೀವಿ, ಸಮಾಧಾನ ಬರ್ಲ. ಏ ಕೇಳಪ್ಪ, ಏ ಕೇಳಿಲ್ಲ, ಏ ಕೇಳ್ರಿ, ಏ ನಿಂದ್ರಿ. ಕಬ್ಬು ಬೆಳೆಗಾರ ಹೋರಾಟಕ್ಕೆ ನೋಡ್ರಿ, ನಿಮ್ಗೆ ಅದನ್ನ ಹೇಳ್ಬೇಕಾಗೈತಿ, ಹೇಳಕತ್ತೀವಿ. ಈಗ ಸಮೀರವಾಡಿ ಕಾರ್ಖಾನೆ ಹೋಗುದೈತಿ, ರೆಡಿನಾ? ಅಲ್ಲೇ ಹೆಂಗ್ ಹೋಗ್ಬೇಕಂದ್ರ ಎಲ್ಲರೂ ಸಮಾಧಾನಾಗೆ ಕೂಗಾಟ ಮಾಡುದು, ಗಲಾಟೆ ಮಾಡುದು, ಹೈವಿ ಮಾಡಬಾರ್ದು, ಸಮಾಧಾನ.
ಅವ್ರಿಗೆ ಬಾಕಿ ಕೊಡಾಕ ಹದಿನೈದು ದಿವಸ ಬೇಕಂತ ಅವ್ರಿಗೆ ಕಾರ್ಖಾನೆ ಚಾಲು
ಹಾ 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 ನೋಡ್ರಿ, ಇಲ್ಲಿ ಕೇಳ್ರಿ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಈಗ ಬಾಕಿ ಬದಲ ಬಾರಿ ಗದ್ದಲ ಇರ್ತೈತಿ.
ವಿಷಯ ಹೇಳ್ಬಿಡ್ರಿ,
ಇದ್ರ ಈ ವರ್ಷದ ಬಗ್ಗೆ ಮಾತಾಡಲ್ಲ ಹೋಗಿ ನೋಡ್ರಿ, ಇಲ್ಲಿ ಕೇಳಿ ಕೆಲವಟಿ ಗೊತ್ತಾಗ ನಿಮಗ. ನಾನು ಸುಮ್ ಸೂಕ್ಷ್ಮವಾಗಿ ನಿಮಗೆಲ್ಲ ಹೇಳಾಕತ್ತಿದ್ದೆ, ನಿಮಗೆ ಕಿಲ್ಲರ್ ಹೇಳ್ಬಿಡ್ತೀವಿ. ಇನ್ನೇನ್ ಆರು ಏಳು ಕೊಟ್ಟಿಲ್ಲ, ಏಳು ಕೊಟ್ಟಿಲ್ಲ, ಹಾ ಎಟ್ ಎಟ್ ಕೋಟಿ ಅದ ನೋಡ್ರಿ. ಈಗ ಬಾಕಿ ಉಳ್ದದ್ ಯಾರಂದ್ರ ನಾಲ್ಕು ಕಾರ್ಖಾನೆ ಅವ್ರದ್ದು ಬಾಕಿ ಉಳ್ದದ್ ಯಾವ್ದಂದ್ರ ನೂರ ಹದ್ನಾಲ್ಕ ಟ್ರಾಕ್ಟರ್ದವ್ರೆ. ಒಬ್ಬರದು ಏಳು ಕೋಟಿ ಅಂತ ಹೇಳ್ಯಾರ, ಒಬ್ರು ಆರು ಕೋಟಿ, ಒಬ್ರದ್ದು ಐದು ಕೋಟಿ, ಒಬ್ರದ್ದು ಎಂಟು ಕೋಟಿ. ಅರ್ಥ ಆತ? ಈಗ ನಾನು ಹೇಳಿವಿ, ಹೇಳ್ತೀವಿ ಹೇಳ್ತೀವಿ ಈಗ. ಅದಕ್ಕೆ ಈಗ ನಾ ಹೋಗ್ಬೇಕಾದದ್ದು ಸಮೀರವಾಡಿ ಕಾರ್ಖಾನೆ ಮಾಲಕನು ಕಾರ್ಖಾನೆ ಹೋಗೋಣ, ಹೋಗೋಣ ಬರ್ರಿ. ಈಗೇನ್ ಹೇಳಕತ್ತಾರ ಅವ್ರಂದ್ರೆ, ಮೊನ್ನೆ ಜೈಲ್ ಬಿಸಾಕ್ ಕರೆದಾಗ ಒಟ್ಟ ನೀವು ನಾಳೆ ನಾಳೆಗೆ ಬಿಲ್ ಹಾಕ್ಬೇಕಂತ ಕಳ್ಸಿದ್ರು ಹೇಳಿ. ಈಗ ನಾವು ರೇಟ್ ಕೊಡ್ತೀವಿ, ರೇಟ್ ಘೋಷಣೆ ಮಾಡಿದ್ವಿ ಇದನ್ನ, ಆದ್ರ ಈ ಬಾಕಿ ಕೊಡ್ದು ಹದಿನೈದು ದಿವಸ ಕೊಡ್ತೀವಿ ಹಾಕತ್ತಾರ. ಹೆಂಗ್ರಿ? ಅದಕ್ಕ
ಕಾರ್ಖಾನೆ ಚಾಲೂ ಮಾಡಕ್ ಅವಕಾಶ ಕೊಡ್ರಿ ಅಂತ ಕೇಳ್ತಾರ ಅವ್ರ.
ಕಾರ್ಖಾನೆ ಚಾಲು ಮಾಡಕ್ ಅವಕಾಶ ಕೊಡ್ರಿ, ಬಾಕಿ ನೀರ್ ಕೊಡ್ತೀವಿ ಅನ್ನಕತ್ತಾರ. ಹೆಂಗ್ರಿ? ಅದಕ್ಕ ಈಗ ಅಲ್ಲೇ ಹೋಗೋಣ, ಬಾಕಿ ಚುಪ್ತಾ ಆಗ್ಬೇಕು, ಕಾರ್ಖಾನೆ ಚಾಲು ಆಗ್ಬೇಕು, ಅದ್ರ ಕಂಡೀಷನ್ ಮುಂದ್ ಮಾತಾಡ್ನು. ರೆಡಿ ರೀ? ಎಲ್ಲರೂ ಶಾಂತ ರೀತಿಯಿಂದ ಶಾಂತ ರೀತಿಯಿಂದ ಹೋಗ್ಬೇಕು. ಟ್ರಾಕ್ಟರ್ಗಳು ಹಾ ಟ್ರಾಕ್ಟರ್ ಬರ್ತಾವ, ಏ ತಮ್ಮ ಬರ್ತೀರ ನೀವು, ನಿಮ್ದೇ ಕಾರ್ಯಕ್ರಮ ಇದೆ. ಅದಕ್ಕಾಗಿ ಎಲ್ಲರೂ ಸಮಾಧಾನ ಹೋಗ್ಬೇಕು. ಗಾಡಿಗಳು ಆ ಬಹಳ ಲೈನ್ ಹಿಡಿದು ಹೋಗ್ಬೇಕು, ಅಲ್ಲೇ ಲೈನ್ ಹೊಡೆದು ಅಥವಾ ಸೈಡ್ ಹೊಡೆದು ಹೋಗ್ಬಾರ್ದು, ಹೈವೇ ಮಾಡಬಾರ್ದು. ಸಮಾಧಾನ ಇರ್ತೀರಿ, ಅಲ್ಲೆಲ್ಲ ಸಮಾಧಾನ ಇರ್ಬೇಕು. ನಾವೆಲ್ಲ ಹೇಳ್ತೀವಿ, ಕೂಗಾಟಬಾರ್ದು, ಸೀಲ್ ಹೊಡೆದು ಮಾಡಬಾರ್ದು, ಸೈಲೆಂಟ್ ಆಗಿ ಹೋಗ್ಬೇಕು. ಅದಕ್ಕಾಗಿ ಎಲ್ಲರೂ ನಮ್ಮ ಯಾರು ಉಳಿಬಾರ್ದು, ಯಾರು ಉಳಿಬಾರ್ದು. ಗಾಡಿ ಇಲ್ದಾರು ಗಾಡಿ ಮೇಲೆ ಹತ್ಬೇಕು. ಅದಕ್ಕಾಗಿ ಈಗ ಆ? ರಿಕ್ಷಾ ಹುಡುಗರು ಅವು ಗಾಡಿ ಆ ಹುಡುಗರು ಕರ್ಕೊಂಬರ್ರಿ. ಮತ್ತೆ ನಿಮ್ಮ ಮತ್ತೆ ಯಾರಿದ್ರೆ ಸಮೀರಡಿಗೆ ಬರ್ಬೇಕು. ನಮ್ಮ ಯಾತ್ರೆ ಯಾವ ಕಡೆ? ಸಮೀರ ಕಾರ್ಖಾನೆ ಕಡೆ. ಅದಕ್ಕ ಎಲ್ಲಾ ರೈತರು ಸಮೀರ ಕಡೆ ಹೋಗ್ಬೇಕು, ಎಲ್ಲರೂ ಸಮಾಧಾನ ಹೋಗ್ಬೇಕು. ರೆಡಿ ಎಲ್ಲರೂ.